ksrtc ಕಂಡಕ್ಟರ್ನ ಅಮಾನವೀಯ ಧೋರಣೆ. ಪ್ರಯಾಣಿಕನ ಕೈ ಬೆರಳು ಬಾಗಿಲಿಗೆ ಸಿಲುಕಿ ಅಪ್ಪಚ್ಚಿಯಾಗಿ ರಕ್ತ ಸೋರುತ್ತಿದ್ದರೂ ಬಸ್ ನಿಲ್ಲಿಸದ ಭೂಪ. ಕಾನೂನು ಕ್ರಮ ಜರುಗಿಸಲು ಸಾರ್ವಜನಿಕರ ಆಗ್ರಹ. ತುರುವೇಕೆರೆ ತಾಲೂಕಿನ ಟಿಬಿ ಕ್ರಾಸ್ನಲ್ಲಿ ಕುಮಾರ್ ಎಂಬುವಾತ ತುಮಕೂರಿಗೆ ಹೋಗಲು ಕೆಎಸ್ಆರ್ಟಿಸಿ ಬಸ್ ಹತ್ತಿದ್ದು, ಬಸ್ ಕಂಡಕ್ಟರ್ ಪ್ರಯಾಣಿಕನ ಕೈ ಇಟ್ಟಿರುವುದನ್ನ ಗಮನಿಸದೆ ಬಸ್ ಡೋರ್ ಹಾಕಿದ್ದಾನೆ. ನಂತರ ಪ್ರಯಾಣಿಕ ಕುಮಾರ್ ಕಿರುಚಾಡಿದಾಗ ಡೋರ್ ತೆಗೆದಿದ್ದಾರೆ. ಮೂರು ಬೆರಳು ಅಪ್ಪಚ್ಚಿಯಾಗಿದೆ. ಪ್ರಯಾಣಿಕ ಬಸ್ ಕಂಡಕ್ಟರ್ನ ಎಷ್ಟೇ ಬೇಡ್ಕೊಂಡ್ರು ಬಸ್ ಅನ್ನ ನಿಲ್ಲಿಸದೆ ಪ್ರಯಾಣಿಕನ ಮೇಲೆ ಯಾವುದೇ ಕರುಣೆಯನ್ನು ತೋರದೆ ತುಮಕೂರಿನತ್ತ ಸಾಗಿದ್ದಾರೆ. ವರದಿ ಸತೀಶ್, ಶ್ರೀ TV.
Even first ಏಡು ಇಲ್ಲ ಇದರಲ್ಲಿ. ಫಸ್ಟ್ ಏಡ್ ಅಲ್ಲ, ಈವನ್ ಅಲ್ಲ, ಅವ್ನ್ ಯಾವ ಏ ಒಂದ್ ನಿಮಿಷ ಹೇಳ್ತೀನಿ ಕೇಳು. ಡಿಪೋ ಮ್ಯಾನೇಜರ್ ಫಸ್ಟ್ ಏಡು ಇಡೋದ್ ಬೇಡವಾ? ಫಸ್ಟ್ ಏಡು ಇಲ್ಲ, ಕರೀರಿ ಇಲ್ಲಿ.
ಗಾಯ ಆಗಿದೆ.
ಅಲ್ಲ.